ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮನೆಗೆ ಭಾಗ್ಯದ ಬಳೆಗಾರ ಬಳೆಗಾರ ಅವರು ಬಂದಿದ್ದಾರೆ, ಬಳೆಗಾರ ಶೆಟ್ಟಿ. ಭಾಳ ಖುಷಿ ಆಗ್ತಾ ಇದೆ. ತುಂಬ ದಿನಗಳ ನಂತರ ನಾನು ಈ ಥರದ ಒಂದು ಸಂಪ್ರದಾಯ ಅಂದರೆ ಮನೆಗೆ ನಾನು ಅವ್ರು ಬಂದು ಹಾಂ
ಅದು ತರಾವರಿ ಐತೆ. ಭಾಗ್ಯ ಭಾಗ್ಯದ ಬಳೆಗಾರ ಬಾರಯ್ಯ ನಮ್ಮ ಮನೆಗೆ ಬಳೆ ತೊಡ್ಸು ಅನ್ನೋದು ಐತೆ.
ಅದ ಅಂದರೆ ಹಿಂಗೆ ಹಿಂದೆ ಎಲ್ಲ ಹಿಂಗೆ ಬರ್ತಿದ್ರಲ್ಲ ಮನೆಗಳಿಗೆ ಬಂದು ಹಿಂಗೆ ತೊಡ್ಸೋ ಸಂಪ್ರದಾಯಗಳೆಲ್ಲ ಇವಾಗ ಇತ್ತೀಚೆಗೆ ಕಡಿಮೆ ಆಗಿದ್ದಾವೆ.
ಹಾಂ ಹ್ಞೂ
ಮನೆ ಮನೆಗೆ ಈ ಥರದ ಬಳೆಯ ತಂದು ನೋಡಿ ಕೊಡ್ಸೋ ಅಂಥದ್ದು.
ಭಾಗ್ಯದ ಬಳೆಗಾರ ಹೋಗಿ ಬಾ ನಂತವರಿಗೆ ಅಂತ ಐತಿ.
ಕರೆಕ್ಟು. ಈಗ ನೀನು ಯಾವ್ದು ಹೇಳ್ತೀಯ ಗೊತ್ತಮ್ಮ?
ಹಾಂ ಹಾಂ
ಈ ಈ ಸಂದರ್ಭದಲ್ಲಿ ಹಿಂದೆ ಒಂದ್ಸರಿ ಆಡಿದ್ದಲ್ಲ, ಬಾಣಂತಿ ಮನೆ ಮುಂದೆ.
ಹಾಂ ಅದು ರಾಯಿಕಲ್ ಮೇಲೆ ಹೇಳೋರು, ಅದನ್ನು ಹೇಳೋರು ಅಲ್ವಾ?
ಈಗ ಬಾಣಂತಿ ಮನೆ ಮುಂದೆನೆ ಹಾಡು.
ಹಾಂ ಹಾಂ ಅದು ರಾಯಿಕಲ್ ಮೇಲೆ ಹೇಳ್ತಾರೆ, ಹಿಂಗೂ ಹೇಳ್ಬೋದು.
ಹ್ಮ್
ಬಾಣತಿ ಮನೆ ಮುಂದೆ ಬಾಳೆಯ ಚಾಪರ ಬಾಗಿ ಬಾರಯ್ಯ ಬಳೆಗಾರ,
ಬಾಗಿ ಬಾರಯ್ಯ ಬಳೆಗಾರ, ಬಾಣಂತಿ ಮನೆ ಮುಂದೆ ಬಾಳೆಯ
ಮನೆ ಮುಂದೆ ಬಾಳೆಯ ಚಾಪರ ಬಾಗಿ ಬಾರಯ್ಯ ಬಳೆಗಾರ, ಬಾಗಿ ಬಾರಯ್ಯ ಬಳೆಗಾರ ನಮ್ಮ ಮನೆಯ ಬಾಣತಿಗೆ ಬಳೆಯ ತೋಡು ಬಾರೋ.
ಬಾಗಿ ಬಾರಯ್ಯ ಬಳೆಗಾರ, ಬಾಗಿ ಬಾರಯ್ಯ ಬಳೆಗಾರ
ರೆಂಬೆಯ ಮನೆ ಮುಂದೆ ನಿಂಬೆಯ ಚಾಪರ ಇಂಬಾಗಿ ಬಳೆಗಾರ,
ಬಾಗಿ ಬಾರೋ ಬಳೆಗಾರ,
ಇಂಬಾಗಿ ಬಾರೋ ಬಳೆಗಾರನ ಮನೆಯ ರೆಂಬಿಗೆ ಬಳೆಯ ತೋಡು ಬಾರೋ.
ಹಿಂಬಾಗಿ ಬಾರೋ ಬಳೆಗಾರ, ರಂಬಿಗೆ ತೋಡು ಬಾರೋ.
ಇದು ಇನ್ನ ಬಳೆಯ ಹೆಚ್ಚಾಗಿ ನಾ ತೋಟೆ ಎತ್ತಮ್ಮ ಬಂದು ಕೈಯ ನೋಡೆ, ಎತ್ತಮ್ಮ ಬಂದು ಕೈ ನೋಡೆ ನಂದಳೆ ಮೂತೈದೆ ಭಾಗ್ಯಕ್ಕೆ ಇರಲಮ್ಮ.
ಅಚ್ಚ ಕೆಂಪಿನ ಬಳೆಯ ಹೆಚ್ಚಾಗಿ ಕೈಯ ನೋಡೆ, ಎತ್ತಮ್ಮ ಬಂದು ಕೈ ಮೂತೈದೆ
ಅಚ್ಚ ಕಪ್ಪಿನ ಬಳೆಯ ಏಚಾಗಿ ನಾ ದೊಡ್ಡೆ ಹಡದಮ್ಮ ಬಂದು ಕೈಯ ನೋಡೆ,
ಹಡದು ಕೈಯ ನೋಡೆ,
ಹಡದಮ್ಮ ಬಂದು ಕೈ ನೋಡೆ ನಂದಳೆ ಮೂತೈದೆ ಸ್ಥಾನಕ್ಕೆ ಇರಲಮ್ಮ.
ಹಡದವ್ವ ಬಂದು ಕೈ
ಎಷ್ಟೆಷ್ಟು ಹಾಕ್ಬೇಕಾ?
ಹಾ ನೋಡು,
ಒಂದೊಂದು ಡಜನ್ ಸಾಕು.
ಇದು ರಾಗಿ ಕಲ್ ಮೇಲೆ ಆಡೋದು.
ಈಗ ನಿನ್ ಮಗಳನ್ನ ಕುಂಡ್ರಸ್ಕೊಂಡು ಬಳೆ ತೊಡಸ್ಬೇಕಾದ್ರೆ ನೀನು ಹಾಡಿದ್ಯಾ, ಈಗ ಅವರು ನೆನ್ಪಿಟ್ಕೊಂತಾರೆ.
ಹಾಂ. ಹ್ಞೂ. ಹೌದು.
ಹಾಗಾಗಿ ಈ ಹಾಡನ್ನ ನಾನು ಹಾಡ್ಸಿದ್ದು.
ಇದು ಒಂದೇ ಥರ ಹೇಳ್ತಿರ್ಲಿಲ್ಲ.
ಹ್ಮ್.
ಆಮೇಲೆ
ನೀವು ಬಳೆಗಾರ ಶೆಟ್ರೆ ಈ ತರದ್ದೆಲ್ಲ ಕೇಳಿದಿರ ಹಾಡುಗಳು?
ಅವೊಂದೆರಡು ಹೇಳು ದಡಜ್ಜಿ,
ಕೇಳ್ತಾ ಇರ್ತೀನಿ.
ಹಾ.
ಅವೆರಡು ಹೇಳು.
ಸಾಕಷ್ಟೆ.
ಇದು ನಿಮ್ ತಂದೆಯವರು ಮಾಡ್ತಿದ್ರ, ಇದು ನೀವು ಒಬ್ಬರೇ ಮಾಡೋದ?
ಅಲ್ಲಿ ತಗ್ಲಾಕಪ್ಪ ಬೀಗನ.
ಇಲ್ಲ, ಇದು ನಮ್ಮ ಅಜ್ಜಿರು ಮಾಡ್ತಿದ್ರು.
ನಿಮ್ಮ ಅಜ್ಜಿಯವರಿಂದ ಬಳೆ ಬಳೆಯಾಗಿ ನೀವು ಇದನ್ನು ಮುಂದುವರ್ಸ್ಕೊಂಡು ಹೋಗಿದ್ದೀರಾ ಈ ಸಂಪ್ರದಾಯ.
ಹ್ಞೂ.
ಪ್ರತಿ ಊರಿಗೂ ಹೋಗ್ತಾ ಇರ್ತೀರಾ ಹಿಂಗೆ?
ಹ್ಞೂ.
ನಿಮ್ಮೂರು ಯಾವುದು?
ಜೋಗಿಹಳ್ಳಿ.
ಜೋಗಿಹಳ್ಳಿ. ಹ್ಮ್.
ಹ್ಞೂ.
ತಿಂಗಳ ಒಂದ್ಸರಿ ಬರ್ತೀರಾ?
ಹದಿನೈದು ದಿವಸಕ್ಕೂ ಹಬ್ಬ ಹಬ್ಬಕ್ಕೂ ಬರ್ತಾ ಇರ್ತೀವಿ.
ಹಬ್ಬಗಳಲ್ಲಿ ಜಾಸ್ತಿ ಬರ್ತೀರಾ.
ಹ್ಞೂ.
ಇತ್ತೀಚೆಗೆ ಎಲ್ಲ ಸಂಪ್ರದಾಯಗಳು ಕಡಿಮೆ ಆಗಿದೆ,
ಇದು
ಹ್ಞೂ.
ನೀವು ಈ ಪರಂಪರೆ ಉಳಿಸ್ಕೊಂಡು ಹೋಗ್ತಾ ಇದ್ದೀರಾ.
ಚಿಕ್ಕ, ಜಾಸ್ತಿ ಚಿಕ್ಕದಾಯ್ತು ಸ್ವಲ್ಪ.
ಆನುನೆ ನಾನಕ ನೀರಿಗೋಗುಲುವಾಗ ನೀಲಾದ
ನಾನಕ ನೀರಿಗೋಗುಲುವಾಗ ನೀಲಾದ ಬಳೆಯೇ ಎದೋರಿಗೆ,
ಏದೋರಾಗಿ ನೀಲಾದ
ನೀಲಾದ ಬಳೆ ಎದುರಾಗಿ ಬರುಗಾರ ಹೋಗಿ ಬಾರಯ್ಯ ತವರಿಗೆ, ಹೋಗಿ ಬಾರಯ್ಯ ತವರಿಗೆ.
ಎದುರಾಗಿ ಬಾರಯ್ಯ ಹೋಗಿ ತಾವ ಬಾರಯ್ಯ ತಾವ.